ತಂದೆಯಿಂದ ದೂರವಾದ ಮಕ್ಕಳ ನೋವು ಅದು ಅವರಿಗೆ ಮಾತ್ರ ಗೊತ್ತಿರುತ್ತದೆ. ಇದೀಗ ನಟ ದರ್ಶನ್ ಅವರು ಜೈಲು ಸೇರಿದಾಗಿನಿಂದ ಮಗ ವಿನೀಶ್ ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿದ್ದಾನೆ. ಹೌದು, ನಟ ದರ್ಶನ್ ಅವರು ರೇಣುಕಾ ಸ್ವಾಮಿ ಕೊಲೆ ಕೇಸ್ನಲ್ಲಿ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದು ತಂದೆಯನ್ನ ಕಂಬಿ ಹಿಂದೆ ನೋಡಲಾರದೆ ಮಗ ಕಣ್ಣೀರು ಹಾಕುತ್ತಿದ್ದಾನೆ. ಇಂದು ವಿನೀಶ್ ದರ್ಶನ್ ಅವರನ್ನ ನೋಡಲು ಪರಪ್ಪನ ಅಗ್ರಹಾರ ಜೈಲಿಗೆ ಬಂದಿದ್ದು ತಂದೆಗಾಗಿ ಹಣ್ಣು ಹಾಗೂ ಡ್ರೈ ಫ್ರೂಟ್ಸ್ ತಂದಿದ್ದಾನೆ. ದರ್ಶನ್ ಅವರಿಗೆ ಲೈಟಾಗಿ ತಲೆ ಕೂದಲು ತೆಗೆದಿದ್ದು ನೋಡಲು ಸೇಮ್ ಕರಿಯ ಸಿನಿಮಾದಲ್ಲಿದ್ದ ದರ್ಶನ್ ತರನೇ ಕಾಣುತ್ತಾರಂತೆ. ದರ್ಶನ್ ಜೈಲಿನಲ್ಲಿ ಇರುವಾಗ ಮಗ ವಿನೀಶ್ ಶಾಲೆಗೆ ಸರಿಯಾಗಿ ಹೋಗುತ್ತಿಲ್ಲವಂತೆ. ತಂದೆಯ ನೋವಿನಿಂದ ದಿನನಿತ್ಯ ಒಂಟಿಯಾಗಿ ಕುಳಿತು ತಂದೆ ಜೊತೆಗಿನ ಫೋಟೋ ವಿಡಿಯೋ ನೋಡುತ್ತಾ ಕಣ್ಣೀರು ಹಾಕುತ್ತಿದ್ದಾನಂತೆ. ಮಗನ ಪರಿಸ್ಥಿತಿ ನೋಡಲಾರದೆ ತಾಯಿ ವಿಜಯಲಕ್ಷ್ಮಿ ಅವರು ಇಂದು ದರ್ಶನ್ ಅವರನ್ನ ನೋಡಲು ಕಳುಹಿಸಿದ್ದಾರೆ. ಇಂದು ದರ್ಶನ್ ಅವರನ್ನ ಭೇಟಿ ಮಾಡಿದ ಬಳಿಕ ವಿನೀಶ್ ತುಂಬಾನೇ ಭಾವುಕರಾಗಿದ್ದು, ತಂದೆಯನ್ನ ತಬ್ಬಿಕೊಂಡು ಯಾವಾಗ ಬರ್ತೀರಾ ಅಪ್ಪ, ನೀವಿಲ್ಲದೆ ನನಗೆ ಇರಲು ಆಗುತ್ತಿಲ್ಲ ಅಂತ ತಮ್ಮ ನೋವನ್ನ ತೋಡಿಕೊಂಡಿದ್ದಾನೆ. ದರ್ಶನ್ ಅವರು ಮಗನಿಗೆ ಸಮಾಧಾನ ಮಾಡಿ ಕಳುಹಿಸಿ ಕೊಟ್ಟಿದ್ದಾರೆ. ಮುದ್ದಾದ ಮಗ ಹಾಗೂ ಸುಂದರವಾದ ಪತ್ನಿ ಇರುವಾಗ ದರ್ಶನ್ ಈ ರೀತಿ ಮಾಡಿದ್ದು ಸರಿನಾ? ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.